ಜನಸ್ಪಂದನ ವಾಹಿನಿ ವೀಕ್ಷಕರಿಗೆ ನಮಸ್ಕಾರ ದಿನಾಂಕ್ ಎಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಶ್ರೀ ಗಣೇಶ್ ಹಬ್ಬದ ಅಂಗವಾಗಿ ಹಳೆಯಾಳ್ ಶಹರದಲ್ಲಿ ರೂಟ್ ಮಾರ್ಚ್ ನಡೆಸಲಾಯಿತು ರೂಟ್ ಮಾರ್ಚ್ನಲ್ಲಿ ಮಾನ್ಯ ತಹಸೀಲ್ದಾರ್ ಪ್ರವೀಣ್ ಹುಚ್ಚನ್ನವರ್ ಸಿ ಪಿ ಐ ಜೈಪಾಲ್ ಪಾಟೀಲ್ ಪಿ ಎಸ್ ಐ ವಿನೋದ್ ರೆಡ್ಡಿ ಕ್ರೈಮ್ ಪಿ ಎಸ್ ಐ ಅಮೀನ್ ಅತ್ತಾರ್ ಹಾಗೂ ತನಿಖಾ ಹಳೆಯಾಳ್ ಠಾಣಾರವರ ಉಪಸ್ಥಿತಿಯಲ್ಲಿ ಹಳೆಯಾಳ್ ಠಾಣೆಯ ಕೆ ಎಸ್ ಆರ್ ಪಿ ಮತ್ತು ಡಿಎಆರ್ ಸಿಬ್ಬಂದಿಗಳು ರೂಟ್ ಮಾರ್ಚ್ನಲ್ಲಿ ಭಾಗವಹಿಸಿದ್ದರು